ವಚನ ಸಾಹಿತಿಗಳ ಮೂಲಕ ನಾಡಿನ ಜನರಿಗೆ ಆದರ್ಶಮಯ ಆಗಿದ್ದಾರೆ. ಸಮಾಜದಲ್ಲಿ ಸಮಾನತೆ ಸಾರಿದವರು ಬಸವಣ್ಣನವರು. ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಳ ಪಂಗಡಗಳನ್ನು ಕೂಡಿಸುವ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾಯಿತ ರಾಜ್ಯ ಸಮಿತಿ ಸದಸ್ಯ ಮಿಥುನ್ ಪಾಟೀಲ್ ಹೇಳಿದ್ದಾರೆ. ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರೋಣ ತಾಲೂಕಾ ಘಟಕದ ವತಿಯಿಂದ ಬಸವ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತಿರುವುದರಿಂದ ಬಸವಣ್ಣನವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸದೆ ಸರಳವಾಗಿ ಆಚರಿಸುತ್ತಿದ್ದೇವೆ. ಲಿಂಗಾಯತ ಸಮಾಜದ ಶಕ್ತಿ ತುಂಬುವ ಕೆಲಸ ಆಗಬೇಕು. ಸಮಾಜದಲ್ಲಿ ನಾವೆಲ್ಲರೂ ಒಂದೇ ಎಂಬ ಭಾವನೆಗಳಿಂದ ನಡೆದುಕೊಂಡು ಹೋಗಬೇಕು ಎಂದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕೋಶಾಧ್ಯಕ್ಷ ಮೃತ್ಯುಂಜಯ್ ದಡೆಸೂರ್ಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾಜದಲ್ಲಿ ಬಸವಣ್ಣನವರ ಕೊಡುಗೆ ಅಪಾರ. ಅವರ ವ್ಯಕ್ತಿತ್ವವನ್ನು ನಾಡಿಗೆ ತೋರಿಸುವಂತಹ ಕೆಲಸ ಪ್ರತಿಯೊಬ್ಬರೂ ಮಾಡಬೇಕು. ನಾವೆಲ್ಲರೂ ಒಂದೇ ಎಂಬ ಭಾವನೆಗಳು ಎತ್ತಿ ಹಿಡಿದವರು ಬಸವಣ್ಣನವರು. ವೀರಶೈವ ಲಿಂಗಾಯತ ಜನಾಂಗದ ಕುರಿತು ಜಾತಿ ಗಣತಿ ಮಾಡುವ ಕಾರ್ಯ ನಡೆಯಬೇಕು. ಜಾತಿ ಗಣತಿಯಲ್ಲಿ ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಮುಂದಾಗಬೇಕು. ಈ ನಾಡಿಗೆ ದಿಗ್ಗಜ ಶರಣರನ್ನು ಪಡೆದುಕೊಂಡಿದ್ದು ನಮ್ಮ ಪುಣ್ಯ ಎಂದು ಮಾತನಾಡಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷ ಅನಿಲ್ ಕುಮಾರ್ ತೆಗ್ಗಿನಕೇರಿ ಮಾತನಾಡಿ, ಸಂಸ್ಕಾರಕ್ಕೆ ಧಕ್ಕೆ ತರುವಂತಹ ಕೆಲಸ ಯಾರೂ ಮಾಡಬಾರದು. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಇದ್ದಂತೆ. ಜಾತಿಯ ಕೆಲಸ ಮಾಡದೆ ಧರ್ಮ ಕೂಡಿಸುವ ಕೆಲಸ ಪ್ರತಿಯೊಬ್ಬರೂ ಮಾಡಬೇಕು ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಶ್ರೀ ಬೂದೀಶ್ವರ ಮಠದ ಡಾಕ್ಟರ್ ವಿಶ್ವನಾಥ್ ಮಹಾಸ್ವಾಮಿಗಳು, ಯಲ್ಲಾಲಿಂಗೇಶ್ವರ ಮಠದ ಪರಮ ಪೂಜ್ಯ ಬಸವರಾಜ್ ಮಹಾಸ್ವಾಮಿಗಳು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಂಜುಳಾ ರೇವಡಿ, ಶಶಿಕಲಾ ಮಿಥುನ್ ಪಾಟೀಲ್, ವಿಜಯಲಕ್ಷ್ಮಿ ಮಾನ್ವಿ, ರೂಪಾ ಮಂಜುನಾಥ್ ಅಂಗಡಿ, ಅಂದಾನೇಶ ಅರಹುಣಸಿ, ಪಿ ಆರ್ ಹಿರೇಮಠ, ರಮಾಕಾಂತ್ ಕಮತಗಿ, ಭೀಮರೆಡ್ಡೆಪ್ಪ ರೆಡ್ಡೇರ್, ಶರಣು ಬ್ಯಾಳಿ, ಅನಿತಾ ಆನಂದ್ ಚಂಗ್ಳಿ, ಶಿವಕುಮಾರ್ ಪಟ್ಟಣಶೆಟ್ಟಿ, ಕಸ್ತೂರ್ಬಾಯಿ ದನ್ನೂರ್, ಎಸ್ ಎಸ್ ಸಾಲಿಮಠ, ಸುನಂದಾ ವಕ್ಲರ್, ಲಕ್ಷ್ಮೀ ಗಡ್ಗಿ, ರೇಣುಕಾ ಗಡ್ಗಿ, ರೇಖಾ ಮಮಟಗೇರಿ, ಕಿರಣ್ ಚನ್ವೀರ ಶೆಟ್ಟರ್, ಅಶೋಕ್ ಜಕ್ಲಿ, ಅವಿನಾಶ್ ಕೊಟಗಿ ಸೇರಿದಂತೆ ಸಮಾಜದ ಮುಖಂಡರು ಸೇರಿದಂತೆ ಗುರು ಹಿರಿಯರು ಹಾಜರಿದ್ದರು.
ಶರಣರಾಗಿದು ಬದಲೆ ಮಾಡೋಣ ಚನ್ನಯ್ಯ ಜೋಹಾರ.
ಮಡಿವಾಳ ಮಾಚಯ್ಯ ಅಂಬಿಗರ ಚೌಡಯ್ಯ ಶರಣರಾಗಿದ್ದು ಭಜನೆ ಮಾಡೋಣ. ಭಾವ ತುಂಬಿ ಹಾಡುತ್ತ ಭವ.
ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆ. ದೀಪಂ ಜ್ಯೋತಿ ಪರಂಜ್ಯೋತಿ ದೀಪಂ ಜ್ಯೋತಿ ಜನಾರ್ದನಂ ದೀಪೋ ಹರಂತು ಮೇ ಪಾಪಂ ಆರೋಗ್ಯಂ ಸುಖ ಸಂಪದಃ ದ್ವೇಷಬುದ್ಧಿ ವಿನಾಶಾಯ ಆತ್ಮಜ್ಯೋತಿ ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿ ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿ ನಮೋಸ್ತುತೆ. ಗುರುಜ್ಯೋತಿ ನಮೋಸ್ತುತೆ. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಒಯ್ಯುವಂತಹ ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮದ ಉದ್ಘ ಚಾಲನೆಯನ್ನ ಕೊಡ್ತಿರ್ತಕ್ಕಂತಹ ಎಲ್ಲ ಉದ್ಘಾಟಕರಿಗೂ ಹಾಗೂ ಅತಿಥಿ ಮಹೋದಯರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ರೋಣ ತಾಲೂಕಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರೋಣ ತಾಲೂಕಾ ಘಟಕದ ಉದ್ಘಾಟನೆ. ಅದೇ ರೀತಿಯಾಗಿ ಈ ಒಂದು ಸುಂದರ ವೇದಿಕೆಯಲ್ಲಿ ಇದು ವಿವಿಧ ಘಟಕಗಳ ಮಹಿಳಾ ಘಟಕ, ಯುವ ಘಟಕ ಮತ್ತು ಮುಖ್ಯ ಘಟಕದ ಎಲ್ಲ ಪದಾಧಿಕಾರಿಗಳ ಪತಾಕ.
ಮಹಾಸಭೆಯ ರೋಣ ತಾಲೂಕು ಮಹಿಳಾ ಘಟಕದ ಮಹಿಳಾ ಘಟಕದ ಪದಾಧಿಕಾರಿಯಾಗಿ ಈ ಮೂಲಕ ಪ್ರತಿಜ್ಞಾವಿಧಿ ತೆಗೆದುಕೊಳ್ಳುವುದೇನೆಂದರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂವಿಧಾನದ ಪ್ರಕಾರ ನಾನು ನನ್ನ ಕರ್ತವ್ಯಗಳನ್ನು ಹಾಗೂ ಸಂಘಟನೆಯನ್ನು ಕಟ್ಟಲು ಶ್ರಮಿಸಲು ಕಂಕಣಬದ್ಧಳಾಗಿದ್ದೇನೆ. ತಾಲೂಕಿನಲ್ಲಿ ಸಮಗ್ರ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸುವುದರಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ವೀರಶೈವ ಲಿಂಗಾಯತ ಸಮಾಜದ ಒಳಪಂಗಡಗಳಲ್ಲಿ ಯಾವುದೇ ತಾರತಮ್ಯ ಮಾಡದೆ ಎಲ್ಲ ಒಳಪಂಗಡಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇನೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸದಸ್ಯತ್ವವನ್ನು ತಾಲೂಕಿನಲ್ಲಿ ನಮ್ಮ ಸಮಾಜದ ಜನ ಜನರನ್ನು ನೋಂದಣಿ ಮಾಡಿಸುವಲ್ಲಿ ಹಾಗೂ ಮಹಾಸಭೆ.
ತೆಗೆದುಕೊಳ್ಳುವುದೇನೆಂದರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂವಿಧಾನದ ಪ್ರಕಾರ ನಾನು ನನ್ನ ಕರ್ತವ್ಯಗಳನ್ನು ಹಾಗೂ ಸಂಘಟನೆಯನ್ನು ಕಟ್ಟಲು ಶ್ರಮಿಸಲು ಕಂಕಣಬದ್ಧನಾಗಿದ್ದೇನೆ. ತಾಲೂಕಿನಲ್ಲಿ ಸಮಗ್ರ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸುವುದರಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ವೀರಶೈವ ಲಿಂಗಾಯತ ಸಮಾಜ.
ರೋಣ ತಾಲೂಕು ಯುವ ಘಟಕದ ಪದಾಧಿಕಾರಿಯಾಗಿ ನಾನು ಈ ಮೂಲಕ ಪ್ರತಿಜ್ಞಾವಿಧಿ ತೆಗೆದುಕೊಳ್ಳುವುದೇನೆಂದರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂವಿಧಾನದ ಪ್ರಕಾರ ನಾನು ನನ್ನ ಕರ್ತವ್ಯಗಳನ್ನು ಹಾಗೂ ಸಂಘಟನೆಯನ್ನು ಕಟ್ಟಲು ಶ್ರಮಿಸಲು ಕಂಕಣಬದ್ಧನಾಗಿದ್ದೇವೆ. ತಾಲೂಕಿನಲ್ಲಿ ಸಮಗ್ರ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸುವುದರಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ವೀರಶೈವ ಲಿಂಗಾಯತ ಸಮಾಜದ ಒಳ ಒಳಪಂಗಡಗಳಲ್ಲಿ ಯಾವುದೇ ತಾರತಮ್ಯ ಮಾಡಲಾರದೆ.
ಅವರ ನೇತೃತ್ವದಲ್ಲಿ ಈ ವರ್ಷ ನಾವೆಲ್ಲ ವಿಶ್ವಗುರು ಬಸವೇಶ್ವರ ಒಂದು ಜಯಂತಿಯ ಒಂದು ಎಲ್ಲರಿಗೂ ಕೂಡ ಮನವರಿಕೆ ಮಾಡತಕ್ಕಂಥ ಅವರ ವಿಚಾರಗಳು ಮತ್ತು ಅವರ ವಚನಗಳ ಸಾಹಿತ್ಯಗಳ ಮೂಲಕ ಸಾಹಿತ್ಯ ಮಹಾಸಭಾದಿಂದ ಅವನ್ನೆಲ್ಲವನ್ನು ತೀರ್ಮಾನ ಮಾಡಿದ್ವಿ. ಅದೇ ತರನು ಕೂಡ ನಮ್ಮ ರೋಣ ತಾಲೂಕಿನಲ್ಲಿ ಕೂಡ ಈ ಮೊನ್ನೆ ನಾವೆಲ್ಲ ಗದಗ ಜಿಲ್ಲಾ ಕಾರ್ಯಕ್ರಮದಲ್ಲಿ ಕೂಡ ಅಲ್ಲಿ ಕೂಡ ಬಹಳ ಅದ್ದೂರಿಯಾಗಿ ಅಲ್ಲಿ ಬಸವೇಶ್ವರ ಒಂದು ಮೂವತ್ತನೇ ತಾರೀಕಿಗೆ ಬಸವಣ್ಣನ ಜಯಂತಿ ದಿವಸನೇ ಅಲ್ಲಿ ಕೂಡ ಜಿಲ್ಲಾ ಕಮಿಟಿ ವತಿಯಿಂದ ಎಲ್ಲ ತಾಲೂಕು ಕಮಿಟಿಯವರು ಕೂಡ ಸೇರಿ ಅಲ್ಲಿ ಕೂಡ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದರ ಜೊತೆಗೆ ಮೊನ್ನೆ ಮುಂಡರಗಿ ತಾಲೂಕಿನಲ್ಲಿ ಕೂಡ ಐದನೇ ತಾರೀಕಿನಂದು ಕೂಡ ಅಲ್ಲಿಯೂ ತಾಲೂಕಾ ಒಂದು ಕಮಿಟಿಯಲ್ಲಿ ಅಲ್ಲಿ ಕೂಡ ಆಯೋಜನೆ ಮಾಡಿ ಹನ್ನೆರಡನೇ ತಾರೀಕಿನಂದು ಇವತ್ತಿನ ದಿವಸ ಮತ್ತು ನಮ್ಮ ರೋಣ ತಾಲೂಕು ಘಟಕದಿಂದ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಮೊದಲನೇದಾಗಿ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನಮ್ಮ ಹೋಗಿದ್ರು. ಆದ್ರೆ ಏನು ನಮ್ಮ ಒಂದು ದೇಶದಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು. ಈಗೇನು ನಮ್ಮ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧವನ್ನು ಏನ್ ನಡೀತಾ ಇದೆ, ಅದರ ಪ್ರಯುಕ್ತವಾಗಿ ಅದನ್ನ ಒಂದು ನಾವು ಶ್ರೇ ಒಂದು ಆ, ಸ್ವಲ್ಪ ಇದರಲ್ಲಿ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಮಾಡಲಾರ್ದೇ ಇವತ್ತು ಮೆರವಣಿಗೆಯನ್ನೆಲ್ಲ ಕ್ಯಾನ್ಸಲ್ ಮಾಡಿ ಇವತ್ತು ಈ ಭವನದಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದು ಒಂದು ಆ, ಸ್ವಲ್ಪ ಇದರಲ್ಲಿ ಕೂಡ ಆಯೋಜನೆ ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಾವೆಲ್ಲ ಇದನ್ನ ಆಯೋಜನೆ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಬಸವ ಜಯಂತಿಯವರು ಬಸವ ಜಯಂತಿ ಕಾರ್ಯಕ್ರಮವನ್ನ ಯಾಕೆ ಇಷ್ಟೊಂದು ನಾವೆಲ್ಲ ಆ, ಬಹಳ ಆ, ಒಂದು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಪ್ರತಿ ವರ್ಷ ಕೂಡ ಎಲ್ಲರೂ ಕೂಡ ಅದನ್ನ ಬಹಳ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಆ, ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಈ ವರ್ಷ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಅದರಲ್ಲಿ ಒಂದು ಹೆಚ್ಚಿನ ಒಂದು ಮೆರುಗನ್ನು ಕೊಡ್ತಕ್ಕಂಥದ್ದು ಇವತ್ತು ಎಲ್ಲರಿಗೂ ಕೂಡ ಅದನ್ನ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು. ಏನು ಒಂದು ಸ್ಪಷ್ಟವಾದ ಸಂದೇಶಗಳನ್ನ, ಯಾಕಂತಂದ್ರೆ ಇವತ್ತೆಲ್ಲ ನಾವೆಲ್ಲ ಎಲ್ಲ ಒಂದು ಜಯಂತಿಗಳನ್ನ ಆಚರಣೆ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತೆಲ್ಲ ಏನು ಬಸವಣ್ಣವರ ಕಾಲದಿಂದ ಅವ್ರಲ್ಲಿರ್ತಕ್ಕಂಥ ಎಲ್ಲ ದಾರ್ಶನಿಕರನ್ನ, ಎಲ್ಲ ಶರಣರನ್ನ ಎಲ್ಲರನ್ನೂ ಕೂಡಿಸಿ ಅವರ ಒಂದು ಇದರಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ನಮಗೆಲ್ಲ ಸಂದೇಶವಾಗಿದೆ. ಅದರ ಜೊತೆಗೆ ಇವತ್ತು ಇವತ್ತು ಏನಾಗಿದೆ, ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾ ಇವತ್ತು ಸಾಕಷ್ಟು ನಾವು ಒಂದು ಇದರಲ್ಲಿ ಚಿಂತೆ ಒಂದು ಇದರಲ್ಲಿ ನಾವೆಲ್ಲ ಇದ್ದೇವೆ. ಯಾಕಂತಂದ್ರೆ ಇಲ್ಲೇ ಇವತ್ತು ನಮ್ಮ ರೋಣ ತಾಲೂಕಿನಲ್ಲಿ ಕೂಡ ಇವತ್ತು ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಒಳಪಂಗಡಗಳು ನಮ್ಮ ವೀರಶೈವ ಲಿಂಗಾಯತ ಸಮಾಜದವರು ಇವತ್ತು ಒಳಪಂಗಡಗಳು ಇಪ್ಪತ್ತೇಳು ಇಪ್ಪತ್ತೆಂಟು ಇವತ್ತೆಲ್ಲ ನಮ್ಮ ತಾಲೂಕಿನಲ್ಲಿ ಇದಾವೆ. ಇವತ್ತು ಏನಾಗಿದೆ, ಇವತ್ತು ಬೇರೆ ಬೇರೆ ಒಂದು ಜಾತಿ ವ್ಯವಸ್ಥೆಯಿಂದ ಇವತ್ತು ಸಾಕಷ್ಟು ಇವತ್ತು ಆ, ಕುಂಠಿತ ಆಗ್ತಕ್ಕಂಥದ್ದು. ಸಮಾಜಕ್ಕೆ ಒಂದು ಒಳ್ಳೆ ಆ, ಸಂಘಟನೆಯಲ್ಲಿ ಶಕ್ತಿಯನ್ನ ತುಂಬಲಾರ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಅದಕ್ಕೆ ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಾವೆಲ್ಲರೂ ಕೂಡ ವೀರಶೈವ ಲಿಂಗಾಯತ ಅಂದ್ರೆ ಎಲ್ಲಾ ಲಿಂಗಾಯತ ಪಂಗಡಗಳನ್ನ ಎಲ್ಲರೂ ಕೂಡ್ಕೊಂಡು ನಾವೆಲ್ಲರೂ ಕೂಡ ಒಂದೇ ಒಂದು ಒಂದೇ ಅಂತಕ್ಕಂಥ ಒಂದು ಮನೋಭಾವನೆಯನ್ನ ನಾವು ಬೆಳೆಸುವಲ್ಲಿ ಇವತ್ತು ನಮ್ಮ ಆ, ರಾಜ್ಯ ಘಟಕ ಮತ್ತು ಆ, ರಾಷ್ಟ್ರ ಘಟಕ ಕೂಡ ಇವತ್ತು ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಅದಕ್ಕಿಂತ ಒಂದು ಬಸವ ಜಯಂತಿ ಆಚರಣೆಯಲ್ಲಿ ನಾವೆಲ್ಲರೂ ಕೂಡ, ಯಾಕಂತಂದ್ರೆ ಬಸವಣ್ಣವರು ಇವತ್ತ ಈ ನಾಡಿಗೆ ಯಾವ ರೀತಿಯಾದಂತಹ ಸಂದೇಶಗಳನ್ನ ಕೊಟ್ಟರು, ಇವತ್ತು ಕಾಯಕ ಯೋಗಿ ಬಸವಣ್ಣವರು ಅಂತಕ್ಕಂಥದ್ದು ಅಂದ್ರೆ ಇವತ್ತು ತ- ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಆ, ಬದುಕಿನಲ್ಲಿ ನಾವೆಲ್ಲ ಕಟ್ಕೊಳ್ಬೇಕಂತಂದ್ರೆ ಕಾಯಕದ ಮೂಲಕ ನಾವೆಲ್ಲ ನಮ್ಮ ಅಂತದ್ದು ಜೀವನವನ್ನ ಇದಾದ್ಮೇಲೆ ಇವತ್ತು ಕೈಲಾಸದಲ್ಲಿ ನಮಗೆ ಒಂದು ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ಸಂದೇಶಗಳ ಮೂಲಕ ಇವತ್ತು ಬಸವಣ್ಣವರು ಸಾಕಷ್ಟು ವಿಚಾರಗಳನ್ನ ಮೂಲಕ ಈ ಜಗತ್ತಿಗೆ, ಈ ನಾಡಿಗೆ, ಈ ನೆಲಕ್ಕೆ ಅವರ ವಚನಗಳ ಸಾಹಿತ್ಯಗಳ ಮೂಲಕ ಇವತ್ತು ಮಾನವನ ಮಾನವನಿಗೆ ಬೆಳಕನ್ನ ಚೆಲ್ತಕ್ಕಂಥದ್ದು ಕೆಲಸ ಕಾರ್ಯಗಳನ್ನ ಮಾಡಿ ಇವತ್ತು ನಮಗೆಲ್ಲ ಕೂಡ ಆದರ್ಶವಾಗಿದ್ದಾರೆ. ಅದಕ್ಕೆ ಅವರ ವಿಚಾರಗಳನ್ನ ನಾವೆಲ್ಲ ಹೆಚ್ಚು ಹೆಚ್ಚು ಅವರ ಬೆಳೆಸ್ತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಕೂಡ ಇವತ್ತು ಆಚಾರ ವಿಚಾರಗಳಿರ್ಬೋದು, ಇವತ್ತು ಎಲ್ಲ ಇದರಲ್ಲಿ ಕೂಡ ಒಂದು ಸಮಾನತೆ. ಯಾಕಂತಂದ್ರೆ ಮೂಲ ಒಂದು ಕೊಟ್ಟ ಮೂಲ ಇದನ್ನು ಕೊಟ್ಟರೆ ಇವತ್ತು ಬಸವಣ್ಣವರು ಸಮಾನತೆ ಪ್ರತಿಯೊಬ್ಬರಲ್ಲಿ ಕೂಡ ನಾವು ಸಮಾನತೆಯಾಗಿ ಸ್ವೀಕರಿಸ್ತಕ್ಕಂಥದ್ದು, ಪ್ರತಿಯೊಬ್ಬರಲ್ಲಿ ಯಾವ ಭೇದ ಭಾವ ಏನಂತಕ್ಕಂಥ ಯಾವುದೇ ವಿಚಾರಗಳಿಲ್ದೇ ಪ್ರತಿಯೊಬ್ಬರನ್ನು ಕೂಡ ಗೌರವದಿಂದ ಕಾಣ್ತಕ್ಕಂಥದ್ದು, ಪ್ರತಿಯೊಬ್ಬರನ್ನು ಆತ್ಮೀಯತೆಯಿಂದ ಕಾಣ್ತಕ್ಕಂಥದ್ದು. ಇವತ್ತು ಯಾವುದು ಕೂಡ ಸಣ್ಣದಲ್ಲ, ಇವತ್ತು ಪುರುಷರಿರ್ಬೋದು ಸ್ತ್ರೀಯರಿರ್ಬೋದು ಇಬ್ಬರು ಕೂಡ ಸಮಾನತೆ ಇರ್ತಕ್ಕಂಥ ಒಂದು ಸ್ಥಾನವನ್ನ ಕಟ್ಟಿಕೊಟ್ಟು ಕಲ್ಪಿಸಿಕೊಟ್ಟವರು ನಮ್ಗೆ ಬಸವಣ್ಣವರು. ಅವರ ವಿಚಾರಗಳು ಇವತ್ತು ನಾವೆಲ್ಲ ಅದನ್ನ ನೆರವೇರಿಸ್ ನೆರವೇರಿಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲ ವೀರಶೈವ ಲಿಂಗಾಯತ್ ಮಹಾಸಭಾದ ಪ್ರತಿಯೊಬ್ಬರು ಕೂಡ ಆ ಒಂದು ಸಂಘಟನೆಯವರು ಪ್ರತಿಯೊಬ್ಬರು ಕೂಡ ಅದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಒಂದು ಸಂಘಟನೆಯಲ್ಲಿದೆ. ಅದಕ್ಕೆ ಇಂಥ ವಿಚಾರಗಳು ಇವತ್ತು ಬೆಳಿಬೇಕಂತಂದ್ರೆ ಇವತ್ತು ನಾವೆಲ್ಲ ಹೆಚ್ಚು ಇವತ್ತು ಅಂತ ಒಂದು ಈ ಜಾತಿ ವ್ಯವಸ್ಥೆಯನ್ನ ತೆಗೆದುಹಾಕ್ತಕ್ಕಂಥದ್ದು ಎಲ್ಲರೂ ಕೂಡ ಇವತ್ತು ಏನು ನಾವ್ಯಾರು ವೀರಶೈವ ಲಿಂಗಾಯತರಂದ್ರೆ.
ಲಿಂಗಾಯತ ಸಮಾಜದ ಒಂದು ನೂರ ಒಂದು ಒಳಪಂಗಡಗಳು ಬರ್ತದೆ. ಆದ್ರೆ ಈ ರಿಸರ್ವೇಶನ್ಗಳ ಬೇರೆ, ಜಾತಿ ಗಣತಿ ವರದಿಗಳೇ ಬೇರೆ. ಅದನ್ನು ನಾವು ದಯಮಾಡಿ ಅರ್ಥ ಮಾಡ್ಕೋಬೇಕಾಗಿದೆ. ಬಹುಶಃ ಈ ತಾಲೂಕಿನಲ್ಲಿ ಇಪ್ಪತ್ಮೂರು ಒಳಪಂಗಡಗಳು ಬರ್ತದ. ಆ ಇಪ್ಪತ್ಮೂರು ಒಳಪಂಗಡಗಳು ನಾವು ತ್ರೀ ಬಿ ಕಾಸ್ಟ್ ಅಲ್ಲಿ ಬರ್ತೇವೆ, ಥರ್ಡ್ ಎ ಕಾಸ್ಟ್ ಅಲ್ಲಿ ಬರ್ತೇವೆ, ಟೂ ಎ ಕಾಸ್ಟ್ ಅಲ್ಲಿ ಬರ್ತೇವೆ, ಪ್ರವರ್ಗ ಒಂದು ಕೆಟಗರಿಯಲ್ಲಿ ಬರ್ತೇವೆ ನಾವೆಲ್ಲರೂ ಕೂಡ. ಆದ್ರೆ ನಾವೆಲ್ಲರೂ ಕೂಡ ಸಂಸ್ಕಾರದಿಂದ, ಗುರುಲಿಂಗ ಜಂಗಮರ ಸಂಸ್ಕಾರದಿಂದ ನಾವು ಮೂಲ ವೀರಶೈವ ಲಿಂಗಾಯತರು. ಬಹುಶಃ ಈ ಧರ್ಮದ ಪ್ರಶ್ನೆ ಮಾಡ್ಕೊಳ್ಳೋಣ ನಾವೆಲ್ಲರೂ ಕೂಡ. ಇಡೀ ಇಸ್ಲಾಂ ಧರ್ಮದ ಕೋಡುಗಳು ಯಾವುದು ಅಂತಂದ್ರೆ ಬಹಳ ಇಮಿಡಿಯೇಟ್ಲಿ ಹೇಳುವಂತ ಒಂದು ಪ್ರವೃತ್ತಿ ನಮ್ಮ ಕಡೆ ಇದೆ. ಅದನ್ನ ನಾವು ಏಳ್ನೂರ ಎಂಬತ್ತಾರು ಅಂತೇಳಿ ನಾವು ಮುಸ್ಲಿಂ ಸಮಾಜದ ಕೋಡ್ಗಳು ಬಹುಶಃ ಅವ್ರ ಮಣಿಗೆ, ಅವ್ರ ಅಂಗಡಿಗೆ ಬರೀತೀವಿ. ಇಡೀ ವೀರಶೈವ ಲಿಂಗಾಯತರಿಗೆ ಒಂದು ಕೋಡ್ವರ್ಡ್ ಇದೆ. ಇಡೀ ವೀರಶೈವ ಲಿಂಗಾಯತ ಧರ್ಮವನ್ನ ಐಡೆಂಟಿಫೈ ಮಾಡ್ಲಿಕ್ಕೆ, ಇವರು ವೀರಶೈವ ಲಿಂಗಾಯತ ಅನ್ಲಿಕ್ಕೆ ನಮಗೆ ಒಂದು ಕೋಡ್ವರ್ಡ್ ಇದೆ. ಆ ಕೋಡ್ವರ್ಡ್ ಹೆಸರು ಏನಂತಂದ್ರೆ ಎಂಟುನೂರ ಐವತ್ತಾರು. ಎಂಟು ಅಷ್ಟಾವರಣಗಳು, ಐದು ಪಂಚಾಚಾರಗಳು, ಆರು ಷಟ್ಸ್ಥಲಗಳ ತತ್ವದ ಆಧಾರದ ಮೇಲೆ ಇರ್ತಕ್ಕಂಥ ಈ ವೀರಶೈವ ಲಿಂಗಾಯತ ಸಮಾಜ. ಆ ವೀರಶೈವ ಲಿಂಗಾಯತ ಸಮಾಜ ನಾವು ಯಾರು ಅಂತಂದ್ರೆ ಎಂಟುನೂರ ಐವತ್ತಾರದ ಜನ, ನಾವು ಎಂಟುನೂರ ಐವತ್ತಾರದ ಮಂದಿ ಅಂತ ನಮ್ಗೆ ಕರೀತಾರೆ.
ಬಹುಶಃ ನಮ್ಮ ಸೊಸೈಟಿ ಅಧ್ಯಕ್ಷರು ಹೇಮರೆಡ್ಡಿ ಮಲ್ಲಮ್ಮ ಸೊಸೈಟಿ ಮೇಲೆ ಎಂಟುನೂರ ಐವತ್ತಾರು ಅಂತ ಬರ್ಸಿದ್ದಾರೆ ಅವರು. ಭಾವಚಿತ್ರ ಹೇಮರೆಡ್ಡಿ ಮಲ್ಲಮ್ಮನ ಮೇಲೆ ಎಂಟುನೂರ ಐವತ್ತಾರು ಅಂತ ಬರ್ಸಿದ್ದಾರೆ. ಯಾಕೆ ನಾವು ಮೆಸೇಜ್ ಅನ್ನ ಕೊಡಬೇಕು ಅಂತಕ್ಕಂಥ ವಿಚಾರಕ್ಕೆ ಬಹುಶಃ ಮಿಥುನ್ ಪಾಟೀಲ್ ಸಾಹೇಬರು, ರಾಜ್ಯದ ನಿರ್ದೇಶಕರು ಇದರ ವಿಚಾರಕ್ಕೆ ಹೇಳಬೇಕಾಗಿತ್ತು. ಬಹುಶಃ ಸರ್ಕಾರದ ಪ್ರತಿನಿಧಿಗಳ.